Hi friends, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಮೊನ್ನೆ ಅಷ್ಟೇ ವಿಡಿಯೋದಲ್ಲಿ ಯೂಟ್ಯೂಬ್ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟಿದ್ದೆ. ಫ್ರೆಂಡ್ಸ್, ಹಾಗೆಯೇ ಇವತ್ತು ಯೂಟ್ಯೂಬ್ಗೆ shorts video upload ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬ್ಗೆ ಶಾರ್ಟ್ಸ್ ವಿಡಿಯೋ ಹೆಂಗೆ ಅಪ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಬರೋಣ.
ಫ್ರೆಂಡ್ಸ್, ಮೊದಲಿಗೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೋಬೇಕು. ನೋಡಿ, ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ಮೊದಲಿಗೆ home, shorts, plus, subscribes you ಅಂತ ಬರುತ್ತೆ. ನಮಗೆ ಇವ್ಯಾವುದು ಬೇಡ ಬಟನ್ಸು. ಪ್ಲಸ್ಗೆ ಹೋಗೋಣ. ಪ್ಲಸ್ಗೆ ಹೋಗಿ ಶಾರ್ಟ್ಸ್ಗೆ ಹೋಗೋಣ. ಶಾರ್ಟ್ಸ್ಗೆ ಹೋಗಿದ್ದು ಇಲ್ಲಿ ನಮ್ಮ ಗ್ಯಾಲ್ರಿ ಇರುತ್ತೆ. ಗ್ಯಾಲ್ರಿಯಲ್ಲಿ ಬೇಕಂದರೆ ನಾವು ವೀಡಿಯೋಸ್ ಮಾಡ್ಕೋಬೋದು, ಇಲ್ಲ ಮಾಡಿಟ್ಟಿರೋ ವೀಡಿಯೋಸ್ನ ಬೇಕಂದರೆ ನಾವು ಅಪ್ಲೋಡ್ ಮಾಡ್ಕೊಳ್ಳೋದಾಯ್ತಂದರೆ ಗ್ಯಾಲ್ರಿಗೆ ಹೋಗಿ ಗ್ಯಾಲ್ರಿ ಓಪನ್ ಮಾಡ್ಕೋಬೇಕು. ಈಗಾಗಲೇ ನಾನು ಮಾಡಿಟ್ಟಿರೋ ವೀಡಿಯೋಸ್ನೇ ನಾನು ಅಪ್ಲೋಡ್ ಮಾಡ್ತೀನಿ.
ಫ್ರೆಂಡ್ಸ್, ವಿಡಿಯೋ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಆದಮೇಲೆ ಅಲ್ಲೇ ಬರುತ್ತೆ, ಕೆಳಗಡೆ ಡನ್ ಬಟನ್ ಬರುತ್ತೆ. ಸೆಲೆಕ್ಟ್ ಆಗಿದೆಯಲ್ಲ ವಿಡಿಯೋಗೆ ಡನ್ ಬಟನ್ ಮೇಲೆ ಪ್ರೆಸ್ ಮಾಡಿದ್ರೆ ವಿಡಿಯೋ ಡನ್ ಆಗುತ್ತೆ. ನೆಕ್ಸ್ಟಿಗೆ ಓಪನ್ ಆಗುತ್ತೆ. ನೆಕ್ಸ್ಟ್ ಓಪನ್ ಆದ ತಕ್ಷಣ ಇಲ್ಲಿ ಬರುತ್ತೆ ವಿಡಿಯೋ ಎಡಿಟಿಂಗು. ಇದು ಯಾವುದು ಬೇಡ, ನಾವು ನೆಕ್ಸ್ಟ್ ರೈಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಾವು ಏನಾದರೂ ಬರೆಯೋದಿತ್ತಂದರೆ ಬರಿಬೋದು. ಸೊ ಅದಾದಮೇಲೆ ವಿಡಿಯೋ ಎಡಿಟ್ ಮಾಡ್ಕೋಬೋದು. ಆದರೆ ನೆಕ್ಸ್ಟ್ ಬಂತಂದರೆ ವಾಯ್ಸ್ ಓವರ್ ಕೊಟ್ಕೋಬೋದು. ಸೊ ನಮಗೆ ಇವ್ಯಾವ ನೆಸೆಸಿಟಿ ಇಲ್ಲ. ಸೊ ನೆಕ್ಸ್ಟ್ಗೆ ನಾವು ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ಏನಿದೆ, ಅಪ್ಡೇಟ್ ವಿಡಿಯೋ ಅಂತ ಇದೆ. ಅಪ್ಡೇಟ್ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು.
ನೆಕ್ಸ್ಟ್ಗೆ ಹೋಗ್ಬಿಟ್ಟು ನಾವಿಲ್ಲಿ ಟೈಪ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ನಾನೇನು ಟೈಪ್ ಮಾಡ್ತಾಯಿದ್ದೀನಿ, ಈಶಾ ಟೆಂಪಲ್ ಅಂತ ಟೈಪ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ನಾನು ಟೈಪ್ ಮಾಡ್ಕೊಂಡಿದ್ದೀನಿ ಈಶಾ ಟೆಂಪಲ್ ಚಿಕ್ಕಬಳ್ಳಾಪುರ ಅಂತ ನಾನು ಟೈಪ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಫ್ರೆಂಡ್ಸ್, ನೀವು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಟ್ಯಾಗ್ ಹಾಕೋದನ್ನ ಮಾತ್ರ ನೀವು ಮರಿಬಾರ್ದು. ಟ್ಯಾಗ್ ಹಾಕ್ಕೊಳ್ಳೋದು ಹೆಂಗೆ ಅಂತ ಹೇಳ್ತೀನಿ ನೋಡಿ. ನೋಡಿ, ಹಿಂಗೆ ಹಾಕಿದ ತಕ್ಷಣ ಬರುತ್ತೆ ಟ್ಯಾಗು. ಇವಾಗ ನಾನು ಹೇಳ್ತೀನಿ, ವೈರಲ್ ವಿ ಹಾಕಿದ ತಕ್ಷಣ ಇಲ್ಲಿ ಬರುತ್ತೆ. ನಮಗೇನು ಬೇಕು, viralvideo ಹಾಕಿದ್ದೀನಿ. ಮತ್ತೆ ನಾನು ಟ್ಯಾಗ್ ಹಾಕ್ಕೊತೀನಿ. ಇಲ್ಲಿ ಹ್ಯಾಶ್ ಬಟನ್ ಇರುತ್ತೆ, ಹ್ಯಾಶ್ ಬಟನ್ ಮೇಲೆ ಪ್ರೆಸ್ ಮಾಡಿದ್ರೆ ಮತ್ತೆ ಇಲ್ಲಿ ಬರುತ್ತೆ ಶಾರ್ಟ್ಸ್ ಅಂತ ಹಾಕಬೇಕು. ಬರೀ ಒಂದೇ ಒಂದು ಫೆಲ್ಲಿಂಗ್ ಪ್ರೆಸ್ ಮಾಡಿದ್ರೆ ಸಾಕು, ನಮ್ಗೆ ಏನು ಟ್ಯಾಗ್ ಬೇಕೋ ಇಲ್ಲಿ ಬರುತ್ತೆ. ಶಾರ್ಟ್ಸ್ ವಿಡಿಯೋ ಅಂತ ಹಾಕ್ತಾಯಿದ್ದೀನಿ. ಶಾರ್ಟ್ಸ್ ವಿಡಿಯೋ ಬೇಡ ನನಗೆ, subscribe ಅಂತ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ನಾನಿಲ್ಲಿ ಮತ್ತೆ ಟ್ಯಾಗ್ ಮಾಡ್ತೀನಿ, ಕನ್ನಡ ಅಂತ ಹಾಕ್ತೀನಿ. ನಿಮಗೆ ಬೇಕಂದರೆ ನೀವು ಕನ್ನಡ ಹಾಕ್ಕೊಳ್ಳಿ, ನಿಮ್ಗೆ ಏನು ಬೇಕೋ ಅದನ್ನೇ ಹಾಕ್ಕೊಳ್ಳಿ. ನಾನು ಕನ್ನಡ ಅಂತ ಹಾಕ್ತೀನಿ. ಸೊ ಅದಾದಮೇಲೆ ಮತ್ತೆ ಟ್ಯಾಗ್ ಹಾಕ್ಬಿಟ್ಟು ನಮ್ಮ ಚಾನಲ್ ಏನಿದೆ ಟೈಪ್ ಮಾಡ್ಕೋಬೇಕು. ನಾನು ಟೈಪ್ ಮಾಡ್ಕೊತೀನಿ. Kavya Gowda vlogs ನಾನು ಹಾಕ್ಕೊಂಡಿದ್ದೀನಿ, Kavya Gowda vlogs ಅಂತ. ನೀವು ನಿಮ್ಗೇನು ಬೇಕು ನಿಮ್ಮದು ಚಾನಲ್ ನೇಮ್ಸ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ವ್ಲಾಗ್ಸ್ ಅಂತ ಹಾಕ್ಕೊಂಡಿದ್ದೀನಿ. ಇಲ್ಲಿ ಅಪ್ಲೋಡ್ ಶಾರ್ಟ್ಸ್ ಅಂತ ಇರುತ್ತೆ ನೋಡಿ, ಇಲ್ಲಿ ವೈಟ್ ಕಲರ್ ಬಟನಲ್ಲಿ. ಸೊ ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಮ್ಮದು ಶಾರ್ಟ್ಸು ಅಪ್ಲೋಡ್ ಆಗ್ತಾ ಇದೆ. ಅಪ್ಲೋಡ್ your videos ಅಂತ ಬರ್ತಿದೆ ನೋಡಿ. ಸೊ ಇದು ಮುಗಿಬೇಕು, ಮುಗಿದ್ಮೇಲೆ ನಮ್ಮ ಶಾರ್ಟ್ಸ್ ಅಪ್ಲೋಡ್ ಆಗಿರುತ್ತೆ ಅಂತ ಗೊತ್ತಾಗುತ್ತೆ. ಆನ್ ಮಾಡಿದ್ಯಾ ಫ್ರೆಂಡ್ಸ್? ಈಗ ವಿಡಿಯೋ ಅಪ್ಲೋಡ್ ಎಲ್ಲಾಗಿದೆ ಅಂತ ಚೆಕ್ ಮಾಡೋದಾಯ್ತಂದರೆ, ಮತ್ತು ನಾನು ಬ್ಯಾಕ್ ಹೋಗೋ ಅವಶ್ಯಕತೆ ಏನಿಲ್ಲ. ನಾನು ಬಟ್ ಬ್ಯಾಕ್ ಹೋಗಿದ್ದೀನಿ. ಮತ್ತು ಯೂಟ್ಯೂಬ್ ಚೆಕ್ ಮಾಡಿಕೊಂಡು ನಮ್ಮ ಚಾನಲ್ ಓಪನ್ ಮಾಡಿಕೊಂಡು ಹೋಮು, ವೀಡಿಯೋಸು, ಶಾರ್ಟ್ಸು, ಲೈವು, ಕನೆಕ್ಟೆಡ್ ಅಂತ ಇರುತ್ತೆ. ಸೊ ನಾನು ಶಾರ್ಟ್ಸ್ ಮೇಲೆ ಪ್ರೆಸ್ ಮಾಡಿದ್ರೆ ನಾನು ಹಾಕಿರೋ ವೀಡಿಯೋಸ್ ಇಲ್ಲಿ ಸಿಕ್ಕೋಗ್ಬಿಡುತ್ತೆ ನಮಗೆ. ಮೊದಲಿಗೆ ನಾನು ಹಾಕಿದ ವೀಡಿಯೋ ಇಲ್ಲಿ ಸಿಕ್ತು. ಸೊ ನೀವು ಕೂಡ ಸೇಮ್ ಇದೇ ಥರ shorts video upload ಮಾಡೋದು. ಇನ್ನು ಫ್ರೆಂಡ್ಸ್, ಡೈರೆಕ್ಟಾಗಿ ವೀಡಿಯೋ ನಾವು ಅಲ್ಲೇ ಮಾಡಿ ಅಲ್ಲೇ shorts video upload ಮಾಡೋದು ಹೇಗೆ ಅನ್ನೋದಾಯ್ತಂದರೆ, ಇವಾಗ ನೋಡಿ ನಾನೊಂದು ವೀಡಿಯೋಸ್ನ ಶೂಟ್ ಮಾಡ್ಕೊತೀನಿ. ವೀಡಿಯೋಸು ಶೂಟ್ ಆಗಿದೆ. ಇವಾಗ ಈ ಶೂಟ್ ಆಗಿರೋ ವಿಡಿಯೋ ಆದಮೇಲೆ ನೆಕ್ಸ್ಟ್ ಇಲ್ಲಿ ರೈಟ್ ಬಟನ್ ಇದೆ, ರೈಟ್ ಬಟನ್ ಕೊಡ್ತೀನಿ. ಸೊ ರೈಟ್ ಬಟನ್ ಕೊಟ್ಟ ನಂತರ ಇಲ್ಲಿ ಬರುತ್ತೆ ಸಾಂಗ್ ಸೆಟ್ ಮಾಡಬೇಕು. ನಮಗೆ ಸಾಂಗ್ ಏನು ಸಾಂಗ್ ಬೇಕೋ ಎಲ್ಲ ಸಾಂಗ್ಗಳು ಸಿಗುತ್ತೆ. ಇದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಮ್ಗೆ ಯಾವ ಸಾಂಗ್ ಬೇಕೋ ಆ ಸಾಂಗ್ನ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡ್ಕೊಂಡು ನೆಕ್ಸ್ಟಿಗೆ ಇಲ್ಲಿಗೆ ನಾವು ಏನಾದರೂ ಬರಿಬೇಕು. ನಾವು ಬರಿಬೇಕಂದ್ರೆ ಬರ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನನಗೆ ಅವಶ್ಯಕತೆ ಇದ್ದರೆ ನಾವು ಬರ್ಕೊಳ್ಳೋಣ. ಸಬ್ಸ್ಕ್ರೈಬ್ ಮೀ ಏನಿದೆಯೋ ಅದನ್ನು ಬರ್ಕೊಳ್ಳೋಣ. ಸೊ ಅದಾದಮೇಲೆ ವೀಡಿಯೋ ಸೆಟ್ಟಿಂಗ್ ಮಾಡ್ಕೋಬೇಕು. ನಮಗೇನಾರ ವೀಡಿಯೋಸ್ ಕಟ್ ಮಾಡೋದಿತ್ತಂದರೆ ಇಲ್ಲಿ ವೀಡಿಯೋಸ್ ಕಟ್ ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟು ಇಲ್ಲಿ ವಾಯ್ಸ್ ಓವರು. ಇವಾಗ ನಾವು ಬೆಳಗ್ಗೆ ಹೊತ್ತು ವ್ಲಾಗ್ ಚಾನಲ್ ಮಾಡಿರ್ತೀವಿ. ಸೊ ಅದಕ್ಕೆ ವಾಯ್ಸ್ ಓವರ್ ಹೆಂಗೆ ಕೊಡೋದಾದರೆ ಇಲ್ಲಿ ನಮಗೆ ಮೈಕ್ ಕೊಟ್ಟಿದ್ದಾನಲ್ಲ, ಅಲ್ಲಿ ವಾಯ್ಸ್ ಓವರ್ ಕೊಡಬೇಕು. ಸೊ ಅದಾದಮೇಲೆ ನೆಕ್ಸ್ಟ್ ಕೊಟ್ಬಿಟ್ಟು ಇಲ್ಲಿಗೆ ನಾವು ಟೈಟ್ಲ್ ಹಾಕಬೇಕು. ಟೈಟ್ಲು ಇವಾಗ ನಾನು ಏನು ಹಾಕ್ತೀನಿ, ಫನ್ನಿ ವಿಡಿಯೋ ಟೈಟ್ಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಸೇಮ್ ಇವಾಗ ನಾವೇನು ಟೈಟ್ಲ್ ಹಾಕ್ಕೊಂಡಾದಮೇಲೆ ಸೊ ಟ್ಯಾಗ್ಗಳು ಹಾಕ್ಕೋಬೇಕು. ಟ್ಯಾಗ್ಗಳು ಹಾಕ್ಕೊಂಡು ಶಾರ್ಟ್ಸು ಕನ್ನಡ. ಸೊ ನಮಗೇನು ಟ್ಯಾಗ್ಗಳು ಬೇಕೋ ಟ್ಯಾಗ್ಗಳು ಹಾಕ್ಕೊಂಡು ಅಪ್ಲೋಡ್ shorts video ಕೊಟ್ಟರೆ ಅಪ್ಲೋಡ್ ಆಗುತ್ತೆ. ಸೊ ಆಗಲೇ ಹೆಂಗೆ ತೋರಿಸ್ಕೊಟ್ನೋ ಅದೇ ರೀತಿ ಶಾರ್ಟ್ಸ್ ವಿಡಿಯೋನ ಅಪ್ಲೋಡ್ ಮಾಡೋದು ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ಶಾರ್ಟ್ಸ್ ವಿಡಿಯೋ ಹೆಂಗೆ ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಟ್ಟೆ. ಸೊ ನಾನು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಹೆಂಗೆ ಮಾಡಬೇಕು ಅನ್ನೋ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ನನ್ನ ವೀಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.